ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಪಾಲಕ್ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಮಾಡಿದ್ದು ಎಷ್ಟು ಚೆನ್ನಾಗಿ ಬಂದಿದೆ ಪಾಲಕ್ ರೈಸು, ಅಷ್ಟೇ ರುಚಿಯಾಗೂ ಕೂಡ ಬಂದಿದೆ. ನಿಜವಾಗ್ಲೂ ನೀವು ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ. ಹಾಗೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾನು ನೀವು ಬೇಕಿದ್ದರೆ ಸಾಂಬಾರನ್ನೂ ಕೂಡ ಮಾಡ್ಕೋಬಹುದು, ಹಾಗೆ ರೈತಾನೂ ಕೂಡ ಮಾಡ್ತಾರೆ, ಅಂದರೆ ಕೋಸಂಬರಿನ. ಅದನ್ನು ಅಷ್ಟೇ ಕರೆಕ್ಟ್ ಕಾಂಬಿನೇಷನ್ ಬಂದುಬಿಟ್ಟು ನನಗೆ ರೈತ ಅಂತ ಪರ್ಫೆಕ್ಟಾಗಿ ಬಂದಿದೆ, ನಾನು ಮಾಡಿದ್ದೀನಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ಕೂಡ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಫಸ್ಟ್ ನಿಮಗೆ ಬಂದು ತಲುಪಬೇಕು ಅಂದರೆ ನೀವು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳೇಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಬೇಕಾಗಿಲ್ಲ, ಹಾಗೆ ಟೈಮು ಕೂಡ ಅಷ್ಟೇ ಜಾಸ್ತಿ ಏನು ಬೇಕಾಗಿಲ್ಲ. 10 ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೋಬೋದು. ಮಸಾಲೆ ರೈಸ್ಗಿಂತಲೂ ಬೆಸ್ಟ್ ಅಂತಲೇ ಹೇಳ್ಬೋದು ಪಾಲಕ್ ರೈಸು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಂದು ಸೂಡಾಗುವಷ್ಟು ಪಾಲಕ್ನ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ಏಕೆಂದರೆ ನೀವು 3 to 4 ಮೆಂಬರ್ಸಿಗೆ ಮಾಡ್ತಿದ್ರೆ, ಅಂದರೆ 4ರಿಂದ 5 ಜನಕ್ಕೆ ಮಾಡ್ತಿದ್ರೆ ಮಿನಿಮಮ್ ಒಂದು ಸೂಡಾಗುವಷ್ಟು ಪಾಲಕ್ ರೈಸು ಪಾಲಕ್ನ ತೊಗೋಬೇಕಾಗತ್ತೆ. ಅಷ್ಟೇ ಇಬ್ರಿಗೆ ಮಾಡ್ತಿದ್ರೆ ಏನು ಮಾಡಬೇಕು, ಅರ್ಧ ಸೂಡಾಗುವಷ್ಟು ಪಾಲಕ್ಕಿದ್ರೆ ಸಾಕು. ಸೊ ಇದನ್ನು ಕ್ಲೀನಂಗೆ ವಾಶ್ ಮಾಡ್ಕೋಬೇಕಾಗತ್ತೆ, ಯಾಕೆಂದರೆ ಪಾಲಕಿಗೆ ಜಾಸ್ತಿ ಮಣ್ಣು ಹತ್ತಿರೋದ್ರಿಂದ ನಾವು 2ರಿಂದ 3 ಸಲ ತೊಳ್ಕೊಂಡು ಬಿಡಬೇಕಾಗತ್ತೆ, ಅಂದ್ರೇ ಕ್ಲೀನಾಗಿ ಬಿಡುತ್ತೆ ಅದು. ಹಾಗೆ ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಖಾರ ನಾವು ಯಾರು ಜಾಸ್ತಿ ತಿಂತಿದ್ರೆ ಏನು ಮಾಡಿ ಸ್ವಲ್ಪ 4ರಿಂದ 5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನಿದು. 4 ಮಂದಿಗೆ ಆಗುವಷ್ಟು ಮಾಡೋದ್ರಿಂದ ಮೆಣಸಿನ್ಕಾಯಿನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಅಂದರೆ ಇನ್ನೂ ರುಚಿಯಾಗಿ ಬರುತ್ತೆ. ನಾನು ಎಲ್ಲನೂ ಡೈರೆಕ್ಟ್ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಮಸಾಲೆ ರುಚಿಯಾಗಿ ಬರುತ್ತೆ ಅಂತ ಹಾಕೋತಾ ಇದ್ದೀನಿ. ಅಂದರೆ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಯಾರೂ ತಿನ್ನೋದಿಲ್ಲಲ್ವ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋ ಬದಲು ನಾನು ರುಬ್ಬ ಹಾಕ್ತಾಯಿದ್ದೀನಿ. ಹಾಗೆ ಟೊಮೆಟೊನೂ ಅಷ್ಟೇ, ನಾನು 2 ಟೊಮೆಟೊನ ಹಾಕೋತಾ ಇದ್ದೀನಿ. ಅಂದರೆ ಪಾಲಕ್ ರೈಸು ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿದರೆ ರುಚಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ತೀನಿ, ಯಾಕಂದರೆ ಸ್ವಲ್ಪ ಉಪ್ಪು ಹಾಕಿ ರುಬ್ಬೋದ್ರಿಂದ ರುಚಿ ಬೇರೆ ಬರುತ್ತೆ. ಎಲ್ಲ ಪಾಲಕ ಮತ್ತು ಮೆಣಸಿನ್ಕಾಯಿ ಟೊಮೆಟೊ ಎಲ್ಲ ರುಬ್ಬಿರೋ ಮಸಾಲೆ ಒಳಗೆ ಉಪ್ಪು ಹಾಕ್ಕೊಂಡು ರುಬ್ಬಿ ನೋಡಿ ಒಂದು ಸಲ ಹಿಂಗೆ ಬರುತ್ತೆ ರುಚಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಥರ ರುಬ್ಕೊಂಡು ಎಲ್ಲನೂ ನೀವು ಹಾಕೋದ್ರಿಂದ ಮಕ್ಕಳು ಯಾವುದೇ ರೀತಿ ಸೈಡ್ ತೆಗೆದಿಡೋದಿಲ್ಲ. ಎಲ್ಲನೂ ಆಲ್ರೆಡಿ ಮಸಾಲೆ ನಾವು ರುಬ್ಬಿರ್ತೀವಲ್ವ, ಸೊ ಸೈಡಿಗೆ ತೆಗೆದಿಡೋಕೆ ಬರೋದಿಲ್ಲ. ಈ ಥರ ಮಾಡಿಕೊಡಿ ನೋಡಿ, ಬೇಕಿದ್ರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ. ಇದೇ ಥರ ಗಟ್ಟಿಯಾಗಿರಬೇಕು, ಒಂಚೂರು ನೀರು ಹಾಕದೇನೆ ರುಬ್ಕೋಬೇಕು. ಎಷ್ಟು ಗಟ್ಟಿಯಾಗಿದೆ ನೋಡಿ.
ಇವಾಗ ನಾನು ಒಂದು ಬೆಳ್ಳುಳ್ಳಿನ ಸಿಪ್ಪಿ ಬಿಡಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ಎರಡೂ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರುತ್ತೆ ಅದು ಪಾಲಕ್ ರೈಸು. ನಾನಿಲ್ಲಿ 10ರಿಂದ 12 ಬೆಳ್ಳುಳ್ಳಿ ಹೆಸರನ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಂಡಾಯ್ತು, ಎಲ್ಲನೂ ಒಗ್ಗರಣೆ ಹಾಕ್ಕೊಳ್ಳೋಣ. ನೀವು ತುಪ್ಪ ಬೇಕಾದರೂ ಯೂಸ್ ಮಾಡ್ಕೋಬೋದು ಒಗ್ಗರಣೆಗೆ, ಇಲ್ಲಾಂದರೆ ನೀವು ಎಣ್ಣೆನೂ ಕೂಡ ಹಾಕೋಬೋದು. ಇಲ್ಲ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಕಿದ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ತುಪ್ಪ ಹಾಕ್ತಿಲ್ಲ, ಡೈರೆಕ್ಟಾಗಿ ಎಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಹಾಕಿದ್ರೂ ಅಷ್ಟೇ ರುಚಿಯಾಗಿ ಬರುತ್ತೆ. ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡು ಚಿಟಪಟ ಅನ್ಬೇಕಾಗುತ್ತೆ ಸಾಸಿವೆ. ಅಂದರೆ ನಾವು ಯಾವುದೇ ರೀತಿ ಒಗ್ಗರಣೆ ಹಾಕೋಬೇಕಾದ್ರೆ ಏನು ಮಾಡಬೇಕು, ಸ್ವಲ್ಪ ಜಾಸ್ತಿ ಒಗ್ಗರಣೆನ ಕಲರ್ ಚೇಂಜ್ ಆಗೋ ತನಕ ನಾವು ಎಣ್ಣೆಯಲ್ಲಿ ಬಿಡಬೇಕು. ಅಂದ್ರೆ ಒಗ್ಗರಣೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ಒಗ್ಗರಣೆ ಹಸಿ ಆದರೆ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿ ಒಗ್ಗರಣೆ ಹಾಕೋಬೇಕಂದ್ರೆ ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗೋವರೆಗೂ ನಾವು ಎಣ್ಣೆಯಲ್ಲೇ ಬಿಡಬೇಕು. ಇವಾಗ ಜೀರಿಗೆನೂ ಅಷ್ಟೇ, ಜೀರಿಗೆ ಹಾಕ್ಕೊಂಡಾದಮೇಲೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ನೋಡಿ. ನಿಮ್ಮ ಹತ್ರ ಶುಂಠಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ.
ಮೊದಲು.
ನೋಡಿ ಇವಾಗ ಬೆಳ್ಳುಳ್ಳಿ ಸ್ವಲ್ಪ ಇದು ಆದಮೇಲೆ ಇವಾಗ ಪಾಲಕ್ ಹಾಕೋತಾ ಇದ್ದೀನಿ ನೋಡಿ ನಾನು. ಪಾಲಕ್ ಹಾಕ್ಕೊಂಡಾದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಎಷ್ಟು ಗ್ರೀನ್ ಕಲರ್ ಆಗಿದೆ ಅಲ್ವಾ. ಸೊ ಇನ್ನೂ ಇದು ಸ್ವಲ್ಪ ಕಲರ್ ಡಾರ್ಕ್ ಆಗಿಬಿಡುತ್ತೆ. ನಾವು ಇನ್ನೊಂದು ಸ್ವಲ್ಪ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಡಬೇಕು. ಅಂದರೆ ಹಸಿ ಸ್ಮೆಲ್ ಹೋಗಬೇಕು ಪಾಲಕದೆಲ್ಲ. ನೋಡಿ ಇವಾಗ ಹಸಿ ಸ್ಮೆಲ್ ಹೋಗಿ ಹೇಗೆ ಬಂದಿದೆ ಕಲರ್, ಡಾರ್ಕ್ ಗ್ರೀನ್ ಬಂದುಬಿಡುತ್ತೆ ಅದು. ಅಂದರೆ ಪಾಲಕಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕಲ್ವ, ಸ್ವಲ್ಪ ನೀರಿನ ಅಂಶ ಹೋದ್ಮೇಲೆ ಪಾಲಕ್ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಸೋಯಾ ಚಕ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೋಯಾ ಹಾಕಿ ಮಾಡೋದ್ರಿಂದ ಇನ್ನೂ ರುಚಿಯಾಗಿ ಬರುತ್ತೆ ಅಂತ ಸ್ವಲ್ಪ ನೀರಲ್ಲಿ, ಬಿಸಿ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ ನಾನು ಅದನ್ನು 1-2 ಮಿನಿಟ್ಸ್ ಹತ್ತಿತ್ತ ಮುಂಚೆ. ಸೊ ಇವಾಗ ಇಷ್ಟು ದಪ್ಪ ದಪ್ಪ ಇದ್ದರೆ ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ. ಸೊ ನಾನು ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಯಾರ ಮನೆಯಲ್ಲಿ ಇಷ್ಟಪಟ್ಟು ತಿನ್ನೋದಿಲ್ಲ ನೋಡಿ, ಅವ್ರೇನು ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಅದು ಗೊತ್ತಾಗೋದಿಲ್ಲ.
ಸಿಗಲ್ಲ ಹೇಳು, ಬಾಯಿಗೆ ಸಿಗಲ್ಲ ಅದಕ್ಕೆ ಅದಕ್ಕೆ ಕೊಯ್ಯಾತೀನಿ.
ನೀವು ಇದಕ್ಕಿಂತಲೂ ಸಣ್ಣ ಕೂಡ ಮಾಡ್ಕೋಬೋದು. ಈ ಥರ ದಪ್ಪ ಹಾಕೋದ್ರಿಂದ ಅಷ್ಟೊಂದು ಸರಿ ಕಾಣಿಸೋದಿಲ್ಲ, ಒಬ್ಬೊಬ್ರು ಇಷ್ಟಪಟ್ಟು ತಿನ್ನೋದಿಲ್ಲ ಕೂಡ.
ಅದೇಪಾ ಬಾಯಿಗೆ ಸಿಗಲ್ಲ ಎಂದವು. ತಿನ್ಬೇಕಂತ ಹೇಳಿ ತಂದ್ರ ಮತ್ತೆ ತಿನ್ಲಾರ ಕುಂದಿರ್ತೇವೆ.
ತುಂಬ ರುಚಿಯಾಗಿ ಬರುತ್ತೆ ಇದನ್ನು ಕೂಡ ಹಾಕಿದರೆ, ಸೋಯಾ ಹಾಕಿದರೆ. ಸೊ ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಒಗ್ಗರಣೆಯಲ್ಲಿ ಹಾಕಿದ್ದೀನಿ ನೋಡಿ. ಒಗ್ಗರಣೆಯಲ್ಲಿ ಹಾಕಿ ಮತ್ತೆ ಒಂದು ನಿಮಿಷ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು.
ಕೊಯ್ಯಲ್ಲ ನೀ.
ಅಂದರೆ ಅದಕ್ಕೆಲ್ಲ ಪಾಲಕನ್ನ ರುಚಿ ಹಿಡ್ಕೊಂಡ್ಬಿಡುತ್ತೆ ಸೋಯಾ ಎಲ್ಲ ಒಗ್ಗರಣೆಯಲ್ಲಿ ಹಾಕಿ ಮಿಕ್ಸ್ ಮಾಡೋದ್ರಿಂದ.
ಉಳ್ಳಾಗಡ್ಡಿ.
ಹಾಗೆ ನಮ್ಮ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಹೊಸ ಥರ ರೆಸಿಪಿಗಳು ಬೇಕಂದರೆ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ಒಂದು ಸಲ ಚೆಕ್ ಮಾಡ್ಕೊಂಡು ನೋಡ್ಬೋದು.
ಸಾಲಲ್ರಿ.
ನೋಡಿ ಇವಾಗ ಎಷ್ಟು ಕರೆಕ್ಟಾಗಿ ಈ ಥರ ಮಿಕ್ಸ್ ಆಗಬೇಕು. ಯಾವುದೇ ಥರ ಸೋಯಾ ಏನಾಗಬೇಕು, ಕಲರ್ ಕಾಣಿಸ್ಬಾರ್ದು ವೈಟ್. ಸೊ ಅದೇನು ಮಾಡಬೇಕು, ಎಲ್ಲ ಹಿಡ್ಕೊಂಡ್ಬಿಡಬೇಕು ಪಾಲಕ್. ಅಂದರೆ ಆಲ್ರೆಡಿ ನಾವು ಉಪ್ಪು ಖಾರ ಎಲ್ಲ ಹುಳಿ ಹಾಕಿರೋದ್ರಿಂದ ಅದೇನು ಮಾಡಿಬಿಡುತ್ತೆ, ಹಿಡ್ಕೊಂಡ್ಬಿಟ್ಟಿರುತ್ತೆ ಸೋಯಾ ಎಲ್ಲ.
ಹೋಗಿ
ಈ ಥರ ಕುದಿಸ್ಕೋಬೇಕು ನೋಡಿ. ಇವಾಗ ಬಟಾಣಿ ಹಾಕೋತಾ ಇದ್ದೀನಿ ನೋಡಿ.
ತೊಳೆದಿಲ್ಲ.
ನಿಮ್ಮ ಹತ್ರ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನು ಒಂದು 2 ಮಿನಿಟ್ಸ್ ನೀರಲ್ಲಿ ನೆನೆಸ್ಬಿಟ್ಟು ಹಾಕೋತಾ ಇದ್ದೀನಿ ನಾನು. ಅಂದರೆ ಬಿಸಿ ನೀರಲ್ಲಿ ಒಂದಿಷ್ಟು ನೆನೆಸ್ಬಿಟ್ಟು ಹಾಕೋತಾ ಇದ್ದೀನಿ. ತುಂಬ ಜಾಸ್ತಿ ನೆನೆಸ್ಬಿಟ್ರೆ ಏನಾಗ್ಬಿಡುತ್ತೆ, ರೈಸ್ ಮಾಡಿದ್ಮೇಲೆ ಕುದೀತಾ ಇರುತ್ತೆ ನೋಡಿ, ಸೊ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಂಗೆ ಮೆತ್ತಗೆ ಇಷ್ಟ ಇಲ್ಲ ಅಂತ ಅಷ್ಟೇ ಒಂದಿಷ್ಟು ಬಿಸಿ ನೀರೊಳಗೆ ಹಾಕಿ ನಾನು 2 ಮಿನಿಟ್ಸ್ ಬಿಟ್ಟಿದ್ದೆ. ಸೊ ಇವಾಗ ಅನ್ನ ಕುದಿಯೋ ಟೈಮಲ್ಲಿ ಅದು ಮೆತ್ತಗಾಗಬಾರ್ದು ಅಂತ ಸ್ವಲ್ಪ ಕಾಳು ಕಾಳು ಇರಬೇಕು, ಅಂದರೆ ಬಟಾಣಿನ ಹಸಿ ಬಟಾಣಿ ಥರ ಇರಬೇಕು, ಅದಕ್ಕೋಸ್ಕರ. ಇಲ್ಲಿ ಲವಂಗ ಮತ್ತು ದಾಲ್ಚಿನ್ನಿ ಪೌಡರ್ನ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಮ್ಮ ಮನೆಯಲ್ಲೇ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ಥರ ಮಸಾಲೆ ಪದಾರ್ಥ ಹಾಕ್ತಾಯಿಲ್ಲ. ಒಂದು ಸ್ವಲ್ಪ ಅರಿಶಿನ, ನೀವು ಬೇಕಿದ್ದರೆ ಗರಂ ಮಸಾಲ ಮತ್ತು ಬೇರೆ ಮಸಾಲ ಕೂಡ ಯೂಸ್ ಮಾಡ್ಕೋಬೋದು. ಸೊ ನಾನು ಯಾವುದೇ ಥರ ಕೆಮಿಕಲ್ ಮಸಾಲ್ಸ್ನ ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಮಾಡುವಂಥ ಲವಂಗ ದಾಲ್ಚಿನ್ನಿ ಎರಡನ್ನೂ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಇಟ್ಟಿರ್ತೀನಿ, ಅದನ್ನೇ ಹಾಕ್ಕೊಂಡು ಬಿಡ್ತೀನಿ ನಾನು. ಒಂದು ಸ್ಪೂನ್ ಆಗುವಷ್ಟು, ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ಬಿಟ್ರೆ ಸಾಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪಲ್ಯನೂ ಕೂಡ ನಾವು ಮಾಡ್ಕೊಂಡು ತಿನ್ಬೋದು. ಸೋಯಾ ಹಾಕಿ ಪಲ್ಯನೂ ಕೂಡ ಮಾಡ್ಕೊಂಡು ತಿನ್ನೋದ್ರಿಂದ ಚಪಾತಿ ಜೊತೆಗೆ ತುಂಬ ರುಚಿಯಾಗಿ ಬರುತ್ತೆ. ಪಾಲಕ್ ಸೋಯಾ ಗ್ರೇವಿ ಅಂತಲೂ ಅಂತಾರೆ ಇದಕ್ಕೆ. ಸೊ ಇದೇ ಥರನೂ ಮಾಡ್ತಾರೆ. ಸೊ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ರೆ ಪರ್ಫೆಕ್ಟಾಗಿ ಪಾಲಕ್ ರೈಸ್ನ ರೆಡಿಯಾಗಿಬಿಡುತ್ತೆ. ನೋಡಿ ಇವಾಗ ಲಾಸ್ಟಲ್ಲಿ ಹಾಕ್ಕೊಳ್ಳೋದು ಮೊಸರು. ಮನೆಯಲ್ಲಿ ಮಾಡಿರುವಂಥ ಕೆನೆ ಮೊಸರನ್ನ ಹಾಕೋತಾ ಇದ್ದೀನಿ ನಾನು. ಸೊ 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರನ್ನ ಯೂಸ್ ಮಾಡಿದ್ರೆ ರುಚಿಯಾಗಿ ಬರುತ್ತೆ. ಏಕೆಂದರೆ ತುಪ್ಪ ಹಾಕಿಲ್ಲ ನಾನು ಡೈರೆಕ್ಟ್, ಯಾಕಂದರೆ ಇದಕ್ಕೋಸ್ಕರ ಕೆನೆ ಮೊಸರು ಯೂಸ್ ಮಾಡಿದ್ರೆ ತುಪ್ಪ ಹಾಕಬೇಕಂತ ಅವಶ್ಯಕತೆ ಇಲ್ಲ. ಸೊ ಇವಾಗ ಮೊಸರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಥರ ಕೆಡೋದಿಲ್ಲ, ಹಾಗೆ ಹುಳಿಯಾಗೂ ಬರೋದಿಲ್ಲ. ಸೊ ಮೊಸರು ಹಾಕಿದಾದಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ಹೊತ್ತೇನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ ನಾನು ಮಾಡ್ತಾಯಿದ್ದೀನಿ ನೋಡಿ, ಅಷ್ಟು ಮಾಡ್ಕೊಂಡ್ಬಿಡಿ. ಇವಾಗ ಅಕ್ಕಿ ಹಾಕೋತಾ ಇದ್ದೀನಿ ನೋಡಿ. ಅಕ್ಕಿನ ಸ್ವಲ್ಪ ಕ್ಲೀನಂಗೆ ಒಂದು 2ರಿಂದ 3 ಸಲ ಕ್ಲೀನಂಗೆ ವಾಶ್ ಮಾಡ್ಕೊಂಡು ಹಾಕ್ಕೊಳ್ಳಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅಕ್ಕಿ ತೊಗೊಂಡು ಹಾಕ್ಕೊಳ್ಳಿ. ಈ ಥರ ಅಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಒಂದು 2 ಮಿನಿಟ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಮಸಾಲೆ ಏನು ಮಾಡಿಬಿಡುತ್ತೆ, ಅಕ್ಕಿಗೆ ಹಿಡ್ಕೊಂಡ್ಬಿಟ್ಟಿರುತ್ತೆ ಅದು. ಅದಕ್ಕೋಸ್ಕರ ಅದೇ ಥರ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟಂಗೆ ನೀರು ಹಾಕಿದರೆ ಅದು ಸರಿಯಾಗಿ ಬರೋದಿಲ್ಲ. ಒಂದು ನಿಮಿಷ ಹಿಂಗೆ ಬಿಟ್ಟರೆ ಇನ್ನು ರುಚಿಯಾಗಿ, ಅಂದರೆ ಉಪ್ಪು ಖಾರ ಏನಿರುತ್ತೆ ಅಲ್ಲ ಅದು ಅಕ್ಕಿಗೆ ಹತ್ಕೊಂಡು ಬಿಟ್ಟಿರುತ್ತೆ. ಸೊ ಇವಾಗ ಮಿಕ್ಸಿ ಜಾರಲ್ಲಿ ಉಳಿದಿರೋಂಥ ಪಾಲಕನ್ನ ಅದನ್ನೇ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ ನಾನು. ಸೊ ಜಾಸ್ತಿ ಹೊತ್ತು ಜಾಸ್ತಿ ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ. ನೀವು ಒಂದು ಗ್ಲಾಸ್ ಅಕ್ಕಿ ಏನಾದರೂ ತೊಗೊಂಡಿದ್ರೆ ಅದಕ್ಕೆ ದೀಡ್ ಪಟ್ಟು ನೀರು ಹಾಕ್ಕೋಬೇಕು. ಒಂದು ಗ್ಲಾಸ ಮತ್ತು ಮೇಲೆ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು, ಕರೆಕ್ಟಂಗೆ ಬರುತ್ತೆ ರೈಸು. ಇಷ್ಟು ಉದುರು ಆಗೋದಿಲ್ಲ, ಹಾಗೆ ತೀರಾ ಮತ್ತು ಮೆತ್ತಗೂ ಆಗೋದಿಲ್ಲ. ಒಂದು ಗ್ಲಾಸ್ ಅಕ್ಕಿಗೆ ದೀಡ್ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡ್ಬಿಟ್ರೆ ಸಾಕು. ನೀವು ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿರ್ತೀರಿ ನೋಡಿ, ಅದೇ ಮೆಜರ್ಮೆಂಟಿಗೆ ದೀಡ್ರಷ್ಟು ನೀರು ಹಾಕ್ಕೋಬೇಕು. ಅಂದರೆ ರೈಸು ಕರೆಕ್ಟಂಗೆ ಬರುತ್ತೆ. ತೀರಾ ಉದುರ್ಬೇಕಂದ್ರೆ ಒಂದೇ ಗ್ಲಾಸ್ ಹಾಕ್ಕೊಂಡ್ರೆ ಸಾಕು.
ಇದನ್ನ ಇದು ಕೈ ತಕೊಂಡಿದ್ದೇನೆ ಹಿಂದಕ್ಕೆ ಇರ್ಲಿಕ್ಕಿದು. ಹಿಂಗೆ ಹಿಡಿದು ಎರ್ಚು ಯಾಕಡೆ ಮೊದಲು ಕೈಯಾಗ ಹಿಡಿಯೋದು ಉದ್ದಕ್ಕೆ.
ಇವಾಗ ಏನು ಮಾಡಿ ಎಲ್ಲ ಉಪ್ಪು ಖಾರ ಹುಳಿ ನೋಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ ನಾನು.
ಹಿಂಗೆ ಹಿಂಗೆ ಹಿಡಿದು ಎರ್ಚು ಒಂದು.
ಸೊ ಉಪ್ಪು ಹಾಕಿದ್ಮೇಲೆ ಏನು ಮಾಡಿ ಎಲ್ಲ ಮಿಕ್ಸ್ ಕರೆಕ್ಟಂಗೆ ನೋಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ನಾನು ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಯಾಕೆಂದರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡಲ್ಲಿ ಮಸಾಲೆ ರೈಸ್ ಮಾಡಲಿ ಯಾವುದೇ ರೈಸ್ ಮಾಡಿದ್ರೂ ಶೇಂಗಾ ಬೀಜನ ಹಾಕೇಬೇಕಾಗುತ್ತೆ. ಸೊ ಶೇಂಗಾನ ಹಾಕೋತಾ ಇದ್ದೀನಿ. ಸೊ ಕುಕ್ಕರ್ 2ರಿಂದ 3 ವಿಸಿಲ್ಸ್ನ ಹೊಡೆಸ್ಕೊಂಡ್ರೆ ಸಾಕು. ಸೊ ಅದಕ್ಕೋಸ್ಕರ ನೀರೇನು ಮಾಡಬೇಕು, ಒಂದು ದೀಡ್ರಷ್ಟು ನೀರು ಹಾಕ್ಕೊಳ್ಳಿ. ಯಾಕೆಂದರೆ ಒಂದು ಗ್ಲಾಸ್ ಹಾಕ್ಕೊಂಡ್ರೆ ತೀರಾ ಬಿರುಸಾಗಿಬಿಟ್ಟಿರುತ್ತೆ ಅನ್ನ, ಅದಕ್ಕೆ ದೀಡ್ರಷ್ಟು ಹಾಕ್ಕೊಂಡ್ರೆ ಕರೆಕ್ಟಂಗೆ ಬಂದುಬಿಡುತ್ತೆ. ಇಲ್ಲ ಭಾಳ ಮೆತ್ತಗೆ ಬೇಕನ್ನೋರು 2 ಗ್ಲಾಸ್ನೂ ಕೂಡ ನೀರು ಹಾಕ್ಕೋಬೋದು. ಸೊ ಇವಾಗ ನೋಡಿ ಬಂದು ತೋರಿಸ್ತಾ ಇದ್ದೀನಿ. ಕುಕ್ಕರ್ 3 ವಿಸಿಲ್ ಹೊಡ್ಸಿ ಆಯಿತು. ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಮೇಲ್ಗಡೆ ಎಲ್ಲ ಶೇಂಗಾ ಮತ್ತು ಬಟಾಣಿ ಹಾಗೆ ಸೋಯಾನ ಮೇಲ್ಗಡೆ ಬಂದುಬಿಟ್ಟಿದೆ. ಇವಾಗ ಎಲ್ಲನೂ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟು ಮೆತ್ತಗೂ ಬಂದಿಲ್ಲ, ಹಾಗೆ ಅಷ್ಟು ಉದುರುವಾಗಿಯೂ ಕೂಡ ಬಂದಿಲ್ಲ. ಈ ಥರ ಮಾಡಿಕೊಂಡ್ರೆ ನಾವು ರೈತ ಜೊತೆ ಅಂದರೆ ಕೋಸಂಬರಿ ಜೊತೆ ಕರೆಕ್ಟಂಗೆ ಬರುತ್ತೆ ಕಾಂಬಿನೇಷನ್ನು.
ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ಹಾಗೆ ರುಚಿನೂ ಅಂತೂ ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಟ್ರೈ ಮಾಡಬೇಕಂತ ಖಂಡಿತ ನೀವು ಮಾಡೇ ಮಾಡ್ತೀರಾ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಅವರು ಕಮೆಂಟ್ ಮಾಡಿ ತಿಳಿಸಿ, ಮಾಡೋದಾದಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೋಸ್ಕರ ನಂತರ ನಮ್ಮ ಚಾನಲ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗ್ತಾವಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿತ್ತು ಹಾಗೆ ಯೂಸ್ಫುಲ್ಲು ಅನಿಸಿದ್ರೆ ಏನು ಮಾಡಿ, ನನ್ನ ಚಾನಲ್ನ ಜಾಸ್ತಿ ರೀತಿಯಲ್ಲಿ ಶೇರ್ ಮಾಡಿ, ಹಾಗೆ ಹೊಸಬರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರೈತದ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ನ ಲಾಸ್ಟಿಗೆ ಫೈನಲ್ ನೋಡ್ತಾ ಇರೋರು, ಫೈನಲ್ವರೆಗೂ ನೋಡಿದವ್ರಿಗೂ ತುಂಬ thanks. ಹಾಗೆ ಇದೇ ಥರ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.